ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಆಶ್ವಿನ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಒಂದು ತಿಂಗಳ ಕಾಲ ಕಾರ್ತೀಕ ಸ್ನಾನವನ್ನು ಆಚರಣೆ ಮಾಡುವ ಸಂಪ್ರದಾಯವಿದೆ. ಅರುಣೋದಯ ಕಾಲದಲ್ಲಿ ಅರ್ಥಾತ್ ಬ್ರಾಹ್ಮಿ ಮುಹೂರ್ತದಲ್ಲಿ ಕಾರ್ತೀಕ ಸ್ನಾನವನ್ನು, ತುಲಾ ಕಾವೇರಿ ಸ್ನಾನವನ್ನು ಮಾಡುವಂತಹ ಪದ್ಧತಿ. ಆಕಾಮಾವೈ ಕೋನಸ್ನಾತಃ ಎಂಬಂತೆ ಆಷಾಢ, ಕಾರ್ತಿಕ, ಮಾಘ ಮತ್ತು ವೈಶಾಖ ಇಷ್ಟು ಮಾಸಗಳಲ್ಲಿ ಸ್ನಾನವನ್ನು ವಿಶೇಷವಾಗಿ ಹೇಳಿದ್ದಾರೆ. ಪ್ರತಿನಿತ್ಯವೂ ಕೂಡ ನಾವು ಬೇಗ ಸ್ನಾನ ಮಾಡುವುದಾದರೂ ಕೂಡ ಈ ಒಂದು ತಿಂಗಳುಗಳಲ್ಲಿ ಈ ಒಂದು ವಿಶೇಷ ಸಂಕಲ್ಪವನ್ನು ಮಾಡಿ ಸ್ನಾನವನ್ನು ಆಚರಣೆ ಮಾಡಬೇಕು. ಅದರಲ್ಲಿ ಈ ಕಾರ್ತೀಕ ಸ್ನಾನ ಅಂತ ಏನಿದೆ, ಇದರಲ್ಲಿ ಕಾವೇರಿ ಸ್ಮರಣೆ ತುಂಬ ವಿಶೇಷ. ತುಲಾಮಾಸ, ಕನ್ಯಾಮಾಸ ಮುಗಿದು ತುಲಾಮಾಸ ಬರುತ್ತೆ. ಈಗ ಕನ್ಯಾಮಾಸ ನಡೀತಾ ಇದೆ, ಮುಂದೆ ತುಲಾಮಾಸ ಬರುತ್ತೆ. ಆ ತುಲಾಮಾಸ ಹಾಗೂ ಕಾರ್ತೀಕ ಮಾಸ ಎರಡು ಸೇರಿದಾಗ ಆವಾಗ ಗಂಗಾ ಸನ್ನಿಧಾನ ಕಾವೇರಿಯಲ್ಲಿ ಬರುತ್ತೆ ಅಂತ ಒಂದು ಪ್ರತೀತಿ ಹಾಗೂ ಬಲವಾದ ಒಂದು ಸಂಪ್ರದಾಯ. ಆದ್ದರಿಂದ ನಿತ್ಯವೂ ಕೂಡ ನಾವು ಗಂಗಾ ಸ್ಮರಣೆ ಮಾಡುವುದರ ಜೊತೆಯಲ್ಲಿ ಕಾವೇರಿ ಸ್ಮರಣೆಯನ್ನು ಕೂಡ ಮಾಡಿ ವಿಧಿ ಪುರಸ್ಸರವಾಗಿ ಸಂಕಲ್ಪವನ್ನು ಆಚರಿಸಿ ಸ್ನಾನವನ್ನು ಮಾಡಿದ್ರೆ ತುಂಬ ವಿಶೇಷ ಫಲವನ್ನು ಶಾಸ್ತ್ರದಲ್ಲಿ ಹೇಳ್ತಾ ಹೋಗಿದ್ದಾರೆ. ಕಾರ್ತೀಕ ಮಾಸ ಮಹಾತ್ಮೆಯಲ್ಲಿ ಹೇಳೋದೇ ಇದನ್ನು. ಇದೇ ಮುಖ್ಯವಾದ ಒಂದು ಕಾರ್ತೀಕ ದೀಪ, ಇನ್ನೊಂದು ಕಾರ್ತೀಕ ಸ್ನಾನ, ಹೀಗೆ ಅನೇಕ ಬಗೆಯಾಗಿವೆ. ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಲೆಕ್ಕ. ಆದ್ದರಿಂದ ನಾವು ಆಶ್ವಿನ ಮಾಸ ಶುಕ್ಲ ಪಕ್ಷದ ಹುಣ್ಣಿಮೆಗೆ ಪ್ರಾರಂಭ ಮಾಡಿ ಕಾರ್ತೀಕ ಹುಣ್ಣಿಮೆಯ ತನಕ ನಡೆಸಬೇಕು. ಹೀಗೆ ಯಾರು ಸ್ನಾನವನ್ನು ಮಾಡ್ತಾರೋ ಅವರಿಗೆ ವಿಶೇಷವಾದ ಫಲ ದೊರಕುತ್ತೆ. ಅಥವಾ ನಾವು ಯಾವ ಟೈಮ್ನಲ್ಲಿ ಸ್ನಾನ ಮಾಡ್ತೀವೋ ಆವಾಗಾದರೂ ಕೂಡ ಆ ಒಂದು ಕಾರ್ತೀಕ ಸ್ನಾನದ ಸಂಕಲ್ಪವನ್ನು ಮಾಡಿಕೊಂಡು ಕಾವೇರಿ ಸ್ಮರಣೆಯನ್ನು ಮಾಡಿಕೊಂಡು ಮಾಡಬೇಕು. ವಾಸ್ತವವಾಗಿ ಅರುಣೋದಯ ಕಾಲದಲ್ಲೇ ಮಾಡಬೇಕು. ಮಾಡಲಿಕ್ಕೆ ಯಾರಿಗೆ ಅನುಕೂಲವಿರೋದಿಲ್ವೋ ಅಂಥವರು, ಮನೆಯಲ್ಲಿ ಕಷ್ಟ ನಷ್ಟ ಇದ್ದವರು, ಅವರು ಯಾವಾಗ ಸ್ನಾನ ಮಾಡ್ತಾರೋ ಆವಾಗಲೇ ಕಾರ್ತೀಕ ಸ್ನಾನ ಅಂತ ಅನುಸಂಧಾನ ಮಾಡಿಕೊಂಡು ಮಾಡ್ಬೋದು. ಹೀಗೆ ತುಂಬ ವಿಶೇಷ ಒಂದು ಆಚರಣೆ ನಮ್ಮಿಂದ ನಡೆಯಬೇಕಾಗಿದೆ. ಈ ಅನೇಕ ಸಾಧಕರು ರಾಯರ ನಾಮಲೇಖನವನ್ನು ಮಾಡ್ತಾ ಸಾಧನೆಯನ್ನು ಮಾಡಿಕೊಳ್ತಿದ್ದಾರೆ. ಇವತ್ತಿನ ದಿವಸ ಸೌಮ್ಯ ಆನಂದ ರೆಡ್ಡಿ ಅನ್ನೋವರು ಮಾತನಾಡ್ತಾರೆ. ಇವರು ಕೂಡ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ನೀವು ಕೂಡ ಇವರ ಆದರ್ಶದಲ್ಲಿ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಬೇಕು. ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ನಮ್ಮ ಮುಂದೆ ಈಗ ಮಾತನಾಡ್ತಾರೆ, ಕೇಳೋಣ ಬನ್ನಿ.
ನನ್ನ ಹೆಸರು ಸೌಮ್ಯ ಆನಂದ್ ರೆಡ್ಡಿ ಅಂತ.
ನಾನು ಏನು ಹೇಳೋಕ್ಕೆ ಇಚ್ಛಿಸ್ತೀನಿ ಅಂದರೆ, ನನಗೆ ನಾಮಲೇಖನ ಬರೆಯಲು ಯೂಟ್ಯೂಬಲ್ಲಿ ನೋಡಿದಾಗ ನನಗನ್ನಿಸ್ತು, ನಾನು ಯಾಕೆ ಬರೀಬಾರ್ದು ಅಂತ. ಅಂದರೆ ನನಗೆ ಫೋಟೋ ನನ್ನ ತಮ್ಮ ತಂದು ಕೊಟ್ಟಿದ್ದು, ಅವನು ರಾಘವೇಂದ್ರ ಸ್ವಾಮಿಗಳ ಭಕ್ತ. ಆಮೇಲೆ ಯೂಟ್ಯೂಬಲ್ಲಿ ನೋಡಿದಾಗ ನನಗೆ ಬರೀಬೇಕು ಅಂತ ಅನ್ನಿಸ್ತು. ಬುಕ್ಸ್ ತರಿಸ್ಕೊಂಡೆ. ತರಿಸ್ಕೊಂಡಾಗ ನಾನು ಒಂದೊಂದು ದಿನಕ್ಕೆ ಒಂದೊಂದು ಪೇಜು, ಎರಡು ಪೇಜು ಆ ಥರ ಬರಿತಾ ಇದ್ದೆ. ಆಮೇಲೆ ತುಂಬ ನಿಧಾನ ಆಗ್ತಾಯಿತ್ತು ಬರೆಯೋದು. ಬೇರೆ ಕೆಲಸಗಳು ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ ಮೇಲೆ ಒಂದೊಂದು ಪೇಜ್ ಆ ಥರ ಬರಿತಾ ಇದ್ದೆ. ಮೇ ತಿಂಗಳಲ್ಲಿ ಅನಿಸುತ್ತೆ, ಆವಾಗ ಗುರುಗಳು ಹೇಳಿದರು, ಯೂಟ್ಯೂಬಲ್ಲಿ ಒಂದು ವಿಡಿಯೋದಲ್ಲಿ ಹೇಳಿದರು, ಆಗಸ್ಟ್ ತಿಂಗಳಲ್ಲಿ ಗುರುರಾಯರ ಆರಾಧನೆ ಇದೆ, ಅಷ್ಟರೊಳಗಡೆ ನೀವು ಆಗಸ್ಟ್ 1ನೇ ತಾರೀಕು ಒಳಗಡೆ ನೀವು 100 ಪುಸ್ತಕಗಳನ್ನು ಬರೆದು ನಮಗೆ ತಿಳಿಸ್ಬೇಕು, ಅದು ತುಂಬ ಒಳ್ಳೆಯದು ಅಂತ ಹೇಳಿದರು. ನಾನು ಒಂದು 20 ಬುಕ್ ಬರೆದಿದ್ದೆ ಅನಿಸುತ್ತೆ ಅಷ್ಟೊತ್ತಿಗೆ, ಒಂದು 20-30 ಬುಕ್ ಬರೆದಿದ್ದೆ ಅನಿಸುತ್ತೆ. ಇನ್ನು 2 ತಿಂಗಳೇ ಇರೋದು, ಇನ್ನು 70 ಬುಕ್ವರೆಗೂ ಬರೀಬೇಕು, ಹೆಂಗೆ ಬರೆಯೋದು ಅಂತ ಯೋಚನೆ ಮಾಡಿದೆ. ಅಂದರೆ ನಾನು ಬರೀಲೇಬೇಕು ಅಂತ ಸಂಕಲ್ಪ ಮಾಡಿದೆ. ಆಮೇಲೆ ಸಂಕಲ್ಪ ಮಾಡಿದ ಮೇಲೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ದಿನಕ್ಕೆ 2 ಬುಕ್ಕು, 1.5 ಬುಕ್ಕು ಆ ಥರ ಬರಿತಾ ಇದ್ದೆ. ಅಂದರೆ ಒಂದು ಬುಕ್ಕು ಬರೆಯೋಕ್ಕೆ 2 ಅವರ್ ಬೇಕಾಗುತ್ತೆ. ಬರಿತಾ ಬರಿತಾ ನನಗೆ ತುಂಬ ಮನಸ್ಸಿನಲ್ಲಿ ತುಂಬ ಸಂತೋಷ ಆಯಿತು. ಅಂದರೆ ನಾನು ಅಂದ್ಕೊತಾ ಇದ್ದೆ, ಅಪ್ಪ ನಾನಲ್ಲ ಬರೆಯೋದು, ರಾಯರೇ ನೀವೇ ಬರೆಸ್ಬೇಕು ಅಂತ. ಹೇಳ್ತಾರಲ್ಲ ಗುರುಗಳು, ನಾಹಂ ಕರ್ತ ಹರಿ ಕರ್ತ ಅಂತ. ಅದೇ ರೀತಿ ಗುರುರಾಯರೇ ನನ್ನ ಕೈಲಿ ಪೂರ್ಣ ನಾಮಲೇಖನ ಬರೆಸಿದ್ರು. ನನಗೆ ತುಂಬ ಸಂತೋಷ ಆಗಿದೆ. ಹಾಗೆ ಇನ್ನೂ 10 ಲಕ್ಷ ಬುಕ್ಸು ಬರೀಬೇಕು ಅಂತ ನನಗೆ ಆಸೆ ಇದೆ. 10 ಲಕ್ಷ ಮಾತ್ರವಲ್ಲ, ನನ್ನ ಜೀವ ಇರುವವರೆಗೂ ನಾನು ರಾಯರ ನಾಮಲೇಖವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ರಾಯರ ಅನುಗ್ರಹ ಬೇಕು. ಅವರ ಅನುಗ್ರಹ, ಅವರ ಕೃಪೆ ಸದಾ ನಮ್ಮ ಮೇಲೆ, ನಮ್ಮ ಮಕ್ಕಳ ಮೇಲೆ, ನಮ್ಮ ಕುಟುಂಬದವರ ಮೇಲೆ ಹೀಗೆ ಇರಲಿ ಅಂತ ಇಚ್ಛಿಸ್ತೀನಿ. ಕೃಷ್ಣಾರ್ಪಣ ಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಸೌಮ್ಯ ಆನಂದರೆಡ್ಡಿಯವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಅವರು ಧನ್ಯರಾಗಿದ್ದಾರೆ. ರಾಯರ ವಿಶೇಷ ಕೃಪೆಗೆ ಪಾತ್ರರಾಗಿದ್ದಾರೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲರಿಗೂ ಕೂಡ ಗುರುರಾಯರು ವಿಶೇಷವಾಗಿ ಅನುಗ್ರಹವನ್ನು ಉಂಟು ಮಾಡಲಿ, ಅವರ ಎಲ್ಲ ಕಷ್ಟ ನಷ್ಟಗಳನ್ನು ಕೂಡ ಪರಿಹರಿಸಲಿ. ಇದರಂತೆ ನೀವು ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ. ಯಾರಿಗೆ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳ ಅವಶ್ಯಕತೆ ಅವರು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವಾಗ ವಿಶೇಷವಾಗಿ ರಾಮದೇವರ ಸ್ಮರಣೆ ಹಾಗೂ ಹನುಮದೇವರ ಸ್ಮರಣೆ ಮತ್ತು ಗುರುರಾಯರ ಸ್ಮರಣೆಯನ್ನು ಮಾಡಬೇಕು.
ಬಹಳ ವಿಶೇಷ ಫಲ ಇದರಿಂದ ದೊರಕುತ್ತೆ. ರಾಯರ ಅನುಗ್ರಹ ಕೂಡ ಉಂಟಾಗುತ್ತೆ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀರಾಘವೇಂದ್ರ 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 ಶ್ರೀರಾಘವೇಂದ್ರ.